ಏನಾಗಿತ್ತು?
ನಮ್ಮ ದೊಡ್ಡಪ್ಪನ ಮಗಳು ರೀ, ನಮ್ಗೆ ಅಕ್ಕ ಆಗ್ಬೇಕು ರೀ. ಇವ್ರದ್ದು ಮದುವೆ ಆಗಿತ್ತು ರೀ, ಗಂಡ ಹೆಂಡ್ತಿದ್ದು ಅವಾಗವಾಗ ಸ್ವಲ್ಪ ಜಗಳ ಇತ್ತು ರೀ. ಅದಕ್ಕೆ ನಮ್ಗೆ ನಿನ್ನೆ ಏಳುವರೆ ಎಂಟು ಗಂಟೆಗೆ ಸುದ್ದಿ ಬಂತು ರೀ. ಅವಾಗ ಅಲ್ಲಿ ಇದಕ್ಕೆ ಹೋಗಿ ಸವದತ್ತಿಗೆ ಹೋಗಿ ನೋಡಿದಾಗ ಗುರ್ತಾಗೈತೆ ರೀ, ಹಿಂಗಾಗೈತೆ ಅಂತೇಳಿ.
ಏನು ಗಂಡ ಹೊಡೆದ?
ಹಾಂ ರೀ, ಗಂಡ
ಹಾಂ.
ಏನು ಏನು ಮಾಡ್ತಿದ್ರು ಅವ್ರು?
ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ.
ಹಾಂ.
ಇವ್ರು ಏನು ಮಾಡ್ತಾರೆ ನೀವು?
ಇವರು ಕಂಡಕ್ಟರ್ ಇದ್ದರು, K S R T C conductor.
ಯಾವ ವಿಚಾರಕ್ಕೆ ಜಗಳ ಆಗ್ತಿತ್ತು ರೀ ಏನ್ರ?
ಗಂಡ ಹೆಂಡತಿ ಜಗಳ ರೀ.
ಹಾಂ. ಮದುವೆಯಾಗಿ ಎಷ್ಟು ವರ್ಷ ಆಯ್ತು?
ಹತ್ತು ವರ್ಷ ಮ್ಯಾಗ ಆಯ್ತು.
ಹಾಂ.
ಏನು ಲವ್ ಮ್ಯಾರೇಜ್ ಆಗೈತೇನು ರೀ?
ಹಾಂ ಸರ್.
ಹಾಂ.
ಅವಾಗ ನಿಮಗೆಲ್ಲ ಮನೆಯವ್ರು ಒಪ್ಪಿಗೆ ಐತ್ರಿ?
ಇಲ್ರಿ, ನಮಗದು ಏನು ಅವ್ರಿಗೆ ಹೇಳೋಲ್ಲೇನೋ ಹೋಗಿದ್ರಿ ಅವ್ರ.
ಹ್ಞೂ.
ಅವ್ರ ಪಾಡಿಗೆ ಅವ್ರು ಇದ್ದರು.
ಹ್ಞೂ.
ನಾವೇನು ಅವ್ರ ಉಸಾಬರಿಗೆ ಏನು ನಾವು ಇರಾಕಿಲ್ಲ ರೀ.
ಹ್ಞೂ.
ಅವ್ರ ಗಂಡ ಹೆಂಡತಿ ಜೀವನದಾಗ ಅವರು ಆರಾಮಿದ್ರು, ಅವ್ರವ್ರ ಏನು ವೈಷಮ್ಯ ಇತ್ತು ಹೀಗೆಲ್ಲ ಮಾಡಿದಾರೆ ಅಷ್ಟೆ.
ಹ್ಞೂ. ಹ್ಞೂ. ಚಪ್ಪರ್ಲೆ ಹೊಡೆದನ್ರಿ?
ಅವ್ರು ಅದ ಚಾಕುಲೆ ಏನು ಹೊಡೆದಾರಂತ್ರಿ.
ಹಾಂ, ರು ಎಲ್ಲಿ ಅಲ್ಲಿ ಇದಕ್ಕೆ ಹೋಗಿದ್ದೇನು ರೀ? ಡೈವರ್ಸ್ ಆಗಿತ್ತಲ್ಲ.
ಅದ ಕೋರ್ಟ್ನ್ಯಾಗ ಕೇಸ್ ಇತ್ತು ರೀ.
ಹಾಂ.
ಕೋರ್ಟ್ನ್ಯಾಗ ಕೇಸ್ ಇರಾಕತ್ರು ಈ ಟೈಪ್ ಮಾಡಿದಾರೆ.
ಹಾಂ. ಕೋರ್ಟ್ನ್ಯಾಗ ಅಂದ್ರೆ ಇದನ್ನಾದ್ರೂ ಮತ್ತೆ ಬಂದು ಕಾಡ್ತಿದ್ರಿ?
ಹಾಂ ರೀ, ಅವಾಗ ಅವಾಗ ಬರ್ತಿದ್ದಂತ್ರಿ, ಕಾರ್ತಿದ್ದಂತ. ಈಗಾಗಲೇ ಒಮ್ಮೆ ಬಸ್ನ್ಯಾಗ ಜಗಳ ಮಾಡಿದಾನ್ರಿ, ಒಮ್ಮೆ ಬಡ್ದಿದ್ದಂತ್ರಿ, ಮಷೀನದು ಒಡೆದ.
ಹಾಂ. ಹಾಂ.
ಅವಾಗೂ ಅಲ್ಲೇ ಸವದತ್ತಿ ಸ್ಟೇಷನ್ದಾಗ ಕರೆಸಿ ಎಲ್ಲ ಬುದ್ಧಿ ಹೇಳಿದ್ರು ಮತ್ತೆ ಈ ಥರ ಮಾಡ್ಯಾರ.
ಹಾಂ. ಏನು ಶಿಕ್ಷೆ ಆಗ್ಬೇಕಂತೀರಿ?
ಹೌದಲ್ಲ ಸರ್, ನ್ಯಾಯವಾಗಿ ಏನೈತಲ್ಲ ಅದು. ನಾವು ಈಗ ಅವ್ರು ಹೆಂಗಾರ ಇರುವಲ್ರು, ಅವ್ರ ಜೀವನದಾಗ ಅವ್ರು ಇರ್ಲಿ ಅಂತೇಳಿ ನಮ್ಮ ಪಾಡಿಗೆ ನಾವು ಸುಮ್ಮನೆ ಬಿಟ್ಟಿದ್ದೀವಿ ಅವ್ರನ್ನ.
ಹಾಂ.
ಮತ್ತು ಅವರು ಇಬ್ಬರು ಸರಿಯಾಗಿ ಜೀವನ ಮಾಡಲಿಲ್ಲ ಅಂತಂದ್ರೆ ಈಗ ಮತ್ತು ನಾವು ಈಗ ನಮ್ಮ ಅಕ್ಕನ ಕಳ್ಕೊಂಡವು ಅಂತಂದ್ರೆ ಕಾನೂನು ಪ್ರಕಾರ ಅದಕ್ಕೆ ಏನು ಶಿಕ್ಷೆ ಕೊಡೋದೈತಲ್ಲ ಅದು ಕಾನೂನು ಪ್ರಕಾರ ಕೊಡಲಿ ಅನ್ನೋದು ನಮ್ಮ ಆಸೆ.
ಹ್ಞೂ. ನಿಮ್ಮ ಹೆಸರು?
ಮಂಜುನಾಥ್ ಈರಪ್ಪ ನೆಲ್ಲಿಗಣಿ.
ಏನು?
ಸರ್, ಅವ್ರದ್ದು ಈಗ ಎರಡು ಸಾವಿರದ ಹನ್ನೊಂದರೊಳಗೆ ಅವ್ರು ಇಲ್ಲಿ ನೌಕರಿ ಮಾಡ್ತಿದ್ರು ರೀ, ನಮ್ಮ ಸಿಸ್ ಅಕ್ಕಾರ ರೀ. ಅವ್ರನ್ನ ಇಲ್ಲಿ ಅವರು ಅವರು ಇಬ್ಬರು ಜಾಬ್ ಮಾಡ್ತಿದ್ರು ರೀ. ಅವರು ಪೊಲೀಸ್ ಇದ್ದರು, ಅವ್ರು ಇಲ್ಲಿ K S R T C conductor ಇದ್ದರು ರೀ, ಕಂಡಕ್ಟರ್ ಇದ್ದರು.
ಹ್ಞೂ. ಹ್ಞೂ.
ಅವರಿಬ್ಬರು ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ರು ರೀ ಎರಡು ಸಾವಿರದ ಹದಿಮೂರರಾಗ ರೀ.
ಹ್ಞೂ.
ಎರಡು ಸಾವಿರದ ಹದಿನೈದರ ನಂತರ ಹದಿನೈದರಾಗ ರೀ ಒಂದು ಮಗು ಆದ ನಂತರ ಇಬ್ಬರು ನಡುವೆ ದಾಂಪತ್ಯ ಜೀವನ ಸರಿ ಇರಲಿಲ್ಲ ರೀ.
ಹ್ಞೂ.
ಬರೀ ಜಗಳ, ಹೊಡೆದಾಟ, ಬರೀ ಇದನ್ನ ಮಾಡ್ಕೊಂತ ಬಂದಿದ್ರು ಇಬ್ರು.
ಹ್ಞೂ. ಹ್ಞೂ.
ಅವನಿಗೆ ಬೇರೆ ಚಟಗಳು ರೀ, ಕುಡಿ ಚಟ, ಇಂಥವು ಇಸ್ಪೇಟು, ಏನೋ ಒಂದು ಚಟ, ಬೇರೆ ಚಟ ಅಂಟ್ಕೊಂಡ ಅವ ಬರೇ ಅವಳು ದುಡ್ದಿದ್ದ ಪಗಾರನಾಗನ ಬದುಕುವಂತ ಜೀವನ ನಡ್ಸತ್ತಿದ್ರಿ.
ಏನು ಕೆಲಸ ಮಾಡ್ತಿದ್ದಾರೆ ಅವರು?
ಪೊಲೀಸ್ ಇದ್ರಿ, ಪೊಲೀಸ್ ಇದ್ರಿ ಸರ.
ಹ್ಞೂ.
ನಿಮ್ಮ ಸಿಸ್ಟರ್ ರೀ?
ನಮ್ಮ sister K S R T C conductor ಇದ್ರಿ.
ಹಾಂ.
ಅವ್ರು ಎರಡು ಸಾವಿರದ ಹದಿನೈದರೊಳಗೆ ಮಗು ಆದ ನಂತರ ಅವ್ರಿಗಿಬ್ಬರಿಗೂ ಸರಿನೇ ಹೋಗ್ಲಿಲ್ಲ ರೀ. ಏಳು ಎಂಟು ವರ್ಷ ಆದರೂ ಸರಿ ಹೋಗಲಿಲ್ಲ. ಈಗ ಮೊನ್ನೆ ಎರಡು ಎರಡು ವರ್ಷದ ಹಿಂದೆ ನನಗೆ ಸಾಕಿ ನಿಮ್ಮಲ್ಲಿ ಜೀವನ ಅಂಥೇಳಿ ಬಿಟ್ಟು ಬಂದ್ರಿ. ಬಿಟ್ಟು ಬಂದು ನಂಗೆ ಡೈವರ್ಸ್ ಕೊಡ್ಸ್ರಿ ಇವನಿಂದ ಸಾಕು ನಂಗೆ ಅಂತೇಳಿ ನಮ್ಮ ಮನೆಗೆ ಬಂದಾಗ ನಾವು ಅವ್ರಿಗೆ ಡೈವರ್ಸ್ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡಿದೀವಿ ರೀ. ಮೊನ್ನೆ ನಾಲ್ಕನೇ ತಿಂಗಳ ಐದನೇ ತಾರೀಕು ಏಪ್ರಿಲ್ ತಿಂಗಳದಾಗ ಏಪ್ರಿಲ್ ತಿಂಗಳೊಳಗೆ ಡೈವರ್ಸ್ ಆತ್ರಿ ಅವ್ರಿಬ್ಬರದು. ಡೈವರ್ಸ್ ಆದ್ಮೇಲೂ ಸುಮ್ಮನೆ ಉಳಿತಾರಂಗಾರ, ನೆಮ್ಮದಿಯಾಗಿ ಇರ್ತಾರ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಇವ್ರ ಪಾಡಿಗೆ ಇವ್ರು ಇರ್ತಾರೆ ಅಂತೇಳಿ ಸುಮ್ಮನಾಗಿದ್ದೀವಿ ರೀ. ಅವ ಏನಿಲ್ಲ, ಮತ್ತು ಅದೇ ಬಂದು ಕಿರಿಕಿರಿ ಮಾಡೋದು, ಹೊಡಿಯೋದು ಬಡಿಯೋದು ಇದು ರೀತಿ ಮಾಡ್ಕೊಂತ ಬಂದ್ರಿ. ಈಗ ರೀಸೆಂಟಾಗಿ ಮೊನ್ನೆ ಇಲ್ಲೆಲ್ಲ ಮೊನ್ನೆ ಸವದತ್ತಿಗೆ ಬಂದ ಅವಳ ಮೇಲೆ ಹಲ್ಲೆ ಮಾಡೋದಾಗ್ಲಿ, ಇದನ್ನ ಮಾಡೋದಾಗ್ಲಿ, ಹೊಡಿಯೋದಾಗ್ಲಿ ಬಡಿಯೋದಾಗ್ಲಿ, ಮತ್ತು ಪೇಮೆಂಟ್ ಆ ದುಡ್ಡು ಕೇಳೋದು ಇಂಥವೆಲ್ಲ ಮಾಡಿ ಸೋಮವಾರ ದಿವಸ ಇಂಥದೊಂದು ತಪ್ಪು ಕೆಲಸ ಮಾಡಿ ಹೋಗಿದ್ದಾನೆ ಸರ್ ಅವ.
ಸೋಮವಾರ ನಿಮಗೆ ಯಾವಾಗ ಗೊತ್ತು? ಸೋಮವಾರ ಮನ್ಯಾಗ ಇದ್ದಾಗನ ಹೊಡೆದಾರ?
ಹಾಂ, ಅಲ್ಲೇ ಮ ರೂಮಿಗೆ ಡ್ಯೂಟಿ ಮುಗಿಸ್ಕೊಂಡು ಬಂದ್ಮೇಲೆ
ಡೌನ್ ಮಾಡುವ ನ್ಯೂಸ್ ಏಟೀನ್.
ಹಾಂ
ಅವ್ರನ್ನ ಅವಳನ್ನ ರಾತ್ರಿ ಈ ಕೃತ್ಯ ಮಾಡಿದಾನೆ ಸರ್ ಅವ.
ಹಾಂ
ಡಿವೋರ್ಸ್ ಆದ್ಮೇಲೆ ಅಲ್ಲೇ ಇದ್ರೇನ್ರಿ ಅವರೆಲ್ಲ?
ಡೈವರ್ಸ್ ಆದ್ಮೇಲೆ ಅಲ್ಲೇ ಅಲ್ಲೇ ರೂಮ್ ಮಾಡ್ಕೊಂಡು ಅಲ್ಲೇ ಸವದತ್ತಿ ಒಳಗಿದ್ರಿ ಅವ್ರು. ನಿಪ್ಪಾಣಿ ಬಿಟ್ಟು ಬಂದು
ಹಾಂ ನೀವು ಇವ್ರು ಎಲ್ಲಿ, ಇವ್ರ ನೌಕರಿ ಎಲ್ಲಿತ್ತು ರೀ?
ಇವ್ರು ನಿಪ್ಪಾಣಿಗಿದ್ರು ಸರ್.
ಹಾಂ, ನಿಪ್ಪಾಣಿಯಿಂದ ಬಂದಿರೇನು ರೀ?
ಪೊಲೀಸ್ ಯಾರ್ರಿ ಅವ್ರು? ಪೊಲೀಸ್ ಮೇಡಮ್ ನೌಕರಿ ಸವದತ್ತಿಗೆ ಟ್ರಾನ್ಸ್ಫರ್ ತೊಗೊಂಡಿದ್ವಿ ಸರ್.
ಮೇಡಮ್ ಅವ್ರ ನೌಕರಿಯಲ್ಲಿ. ಹಾಂ.
ಇವ್ರದ್ದೇನು ಡೈವರ್ಸ್ ಬೇಕಂತೇಳಿ ಊರಿಗೆ ಬಂದ್ರಲ್ಲ, ಅವಾಗನ ಇವ್ರಿಗೆ ಸವದತ್ತಿ ಇಲ್ಲಿ ಇದ್ರೆ ತೊಂದರೆ ಆಗ ನಿಪ್ಪಾಣಿ ಒಳಗಿದ್ರೆ ತೊಂದರೆ ಆಗ್ತದೆ ಅಂತೇಳಿ ಸವದತ್ತಿಗೆ ಟ್ರಾನ್ಸ್ಫರ್ ತೊಗೊಂಡಿದ್ದೀವಿ ರೀ.
ಹ್ಞೂ ಹ್ಞೂ
ಟ್ರಾನ್ಸ್ಫರ್ ತೊಗೊಂಡು
ಕೆಳಗೆ ಮಾಡು.
ಅದು ಸವದತ್ತಿ ಒಳಗೆ ಡ್ಯೂಟಿ ಮಾಡ್ಕೊಂತಿದ್ರಿ ಎರಡು ವರ್ಷದಿಂದ.
ಡಿವೋರ್ಸ್ ಆದ್ಮೇಲೆ ಕಾಲ್ ಮಾಡ್ಕೋತಿದ್ರು?
ಡಿವೋರ್ಸ್ ಆದ್ಮೇಲೆ ಅವಳಿಗೆ ಕಿರುಕುಳ ಕೊಟ್ಕೊಂತಾನೆ ಇದ್ದ ಸರ್ ಅವ.
ಹ್ಞೂ
ಕಿರುಕುಳ ಕೊಡೋದು, ಬ ಕಂಪ್ಲೇಂಟ್ ಒಂದ್ಸತಿ ಬಸ್ನಾಗ ಬಂದ ಅದು ಟಿಕೆಟ್ ಮಷಿನ್ ಬರ್ತದಲ್ಲ ಸರ್ ಅವ್ರದ್ದು
ಕಂಪ್ಲೇಂಟ್ ಇದು ಕೊಟ್ಟಿರೇನ್ರಿ?
ಹಾಂ.
ಕಂಡಕ್ಟರ್ದು, ಅದನ್ನೆಲ್ಲ ಒಡೆದು ಅಕ್ಕಿನ ಹೊಡೆದು ತಲೆ ಒಡೆದು.